GanakaRanga Dharwad ಇವರು ಆಯೋಜಿಸಿರುವ ಸಂವಿಧಾನ ಕಥಾಸ್ಪರ್ಧೆ-2024. ನನ್ನ ಹೆಸರು ವೈಷ್ಣವಿ ಹರ್ಲಾಪುರ, BE ತೃತೀಯ ವರ್ಷ, KLE ತಾಂತ್ರಿಕ ವಿಶ್ವವಿದ್ಯಾಲಯ, ಹುಬ್ಬಳ್ಳಿ. ನನ್ನ ಕಥೆಯ ಶೀರ್ಷಿಕೆ ದಾರಿ ತೋರಿದ ಸಂವಿಧಾನ. ನನ್ನ ಹೆಸರು ಲಲಿತಾ. ನಮ್ಮ ಯಜಮಾನರು ಇಲ್ಲೇ ಹತ್ತಿರದ ವೆಂಕಟೇಶ್ವರ ದೇವಸ್ಥಾನದ ಅರ್ಚಕರು. ನಮ್ಮದು ಮಧ್ಯಮ ವರ್ಗ. ನನ್ನ ಮಗನ ಹೆಸರು ಶ್ರೀಹರಿ. 2 ವರ್ಷದ ಹಿಂದೆ ಸಿವಿಲ್ ಇಂಜಿನಿಯರಿಂಗ್ ಮುಗಿಸಿದ ಅವನು ಕೆಲಸಕ್ಕಾಗಿ ಒಂದು ವರ್ಷ ಯಾವುದ್ಯಾವುದೋ ಕಂಪನಿಗಳಿಗೆ ಅರ್ಜಿ ಹಾಕಿ ಎಲ್ಲೂ ಕೆಲಸ ಸಿಗದೆ ಬೇಸತ್ತು ಮತ್ತೊಂದು ವರ್ಷ ಸರ್ಕಾರಿ ನೇಮಕಾತಿಯ ಪರೀಕ್ಷೆ ಬರೆದು ಒಂದಿಷ್ಟು ಅಂಕಗಳಲ್ಲೇ ಕೆಲಸ ಕೈತಪ್ಪಿ ನಮ್ಮ ಜಾತಿಯವರಿಗೆಲ್ಲ ಈಗಿನ ಕಾಲದಲ್ಲಿ ಗೌರ್ಮೆಂಟ್ ನೌಕರಿ ಎಲ್ಲಿ ಸಿಗುತ್ತೆ ಅಮ್ಮ ಎಂದು ಪರೀಕ್ಷಾ ತಯಾರಿಯನ್ನೇ ಕೈಬಿಟ್ಟ. ಈಗ ಮಹಾನಗರ ಪಾಲಿಕೆಯ ಯಾವುದೋ ಕಟ್ಟಡ ನಿರ್ಮಾಣಕ್ಕೆ ಸಹಾಯಕ ಇಂಜಿನಿಯರ್ಗಳನ್ನು ಗುತ್ತಿಗೆ ಆಧಾರದಲ್ಲಿ ನೇಮಿಸಿಕೊಳ್ಳುತ್ತಿದ್ದಾರಂತೆ. ಇದನ್ನು ತಿಳಿದ ಅವನು ಸಂಬಂಧಪಟ್ಟ ಅಧಿಕಾರಿಗಳನ್ನು ಕಾಣಬೇಕೆಂದುಕೊಂಡ. ಆದರೆ ಅಲ್ಲಿ ಆದದ್ದೇ ಬೇರೆ. ಅಲ್ಲಿ ಅವನಿಗೆ ಪರಿಚಯದವರು ಒಬ್ಬರೂ ಇರಲೇ ಇಲ್ಲ. ಇನ್ಫ್ಲೂಯೆನ್ಸ್ ಇಲ್ಲದೆ ಸರ್ಕಾರಿ ಕಚೇರಿಗಳಲ್ಲಿ ಏನೂ ನಡೆಯುವುದಿಲ್ಲ. ಅವನಿಗೂ ಇದನ್ನು ತಿಳಿಯಲು ಬಹಳ ಹೊತ್ತು ಬೇಕಾಗಲಿಲ್ಲ. ಹೀಗೆ ದಿನ ಕಚೇರಿ ಕಡೆ ಅಲೆದಾಡಿ ಅಲ್ಲಿಯ ಪ್ಯೂನ್ನಿಂದ ಒಂದು ವಿಷಯ ತಿಳಿದುಕೊಂಡ. ಅದೇನೆಂದರೆ, ಆ ಅಧಿಕಾರಿಯ ತಂದೆ ತಾಯಿಯರ ಊರು ಅವನಿಗೆ ತುಂಬ ಪರಿಚಯವಿರುವ ಊರಾಗಿತ್ತು. ಅದು ಅವನ ತಾಯಿಯ ತವರೂರು, ಅಂದರೆ ನನ್ನ ಹುಟ್ಟೂರು. ಹೇಗಾದರೂ ಮಾಡಿ ನನ್ನನ್ನು ಅಧಿಕಾರಿಗಳಿಗೆ ಭೇಟಿ ಮಾಡಿಸಿ ಕೆಲಸ ಗಿಟ್ಟಿಸಿಕೊಳ್ಳಬೇಕು ಎಂಬ ಯೋಚನೆ ತಲೆಯಲ್ಲಿ ಹೊಳೆದು ಅಧಿಕಾರಿಯ ಮನೆಯ ವಿಳಾಸ ಪಡೆದುಕೊಂಡು ಸೀದಾ ಮನೆಗೆ ಬಂದ. ಈ ವಿಷಯವನ್ನು ನನಗೂ ಹೇಳಿದ. ನಮ್ಮೂರವರೆಂದರೆ ನನಗೆ ಪರಿಚಯದವರೇ ಆಗಿರಬೇಕೆಂದೇನಿಲ್ಲ. ನಾನು ಹೇಗೆ ಮಾತಾಡಲಿ ಎಂದು ಸಂಕೋಚ ಸ್ವಭಾವದ ನಾನು ಹೇಳಿದರೆ ಅವನು ಹಿಡಿದ ಪಟ್ಟು ಬಿಡಲಾರ. ನಿನ್ನೆಯಿಂದ ಒಂದೇ ಗೋಳು, ಪರಿಚಯವಿಲ್ಲದಿದ್ದರೇನಂತೆ, ಚೂರು ಬಂದು ಮಾತನಾಡಿದರೂ ಸಾಕು ಎನ್ನುವುದು ಅವನ ವಾದ. ನಾನೂ ತಯಾರಾದೆ. ಮಗನೊಟ್ಟಿಗೆ ಅವರ ಮನೆಯ ವಿಳಾಸದ ಚೀಟಿಯನ್ನು ಹಿಡಿದುಕೊಂಡು ಹೊರಟೆವು. 2 ರಸ್ತೆ ತಿರುವುಗಳ ಆಚೆ ಸಿಕ್ಕಿದ್ದು ಬೀದಿಯ ಕೊನೆಯಲ್ಲೊಂದು ದೊಡ್ಡ ಬಂಗಲೆ. ಬಹಳ ವಿನಂತಿಸಿಕೊಂಡ ಮೇಲೆ ನಮ್ಮ ಮೇಲೆ ದಯೆ ತೋರಿಸಿದ ಸೆಕ್ಯೂರಿಟಿಯವನು ಗೇಟ್ ತೆರೆದು ಒಳಗೆ ಬಿಟ್ಟ. ಮನೆಯ ಮುಂದೆ ಸಾಲು ಸಾಲು ಕಾರುಗಳು, ದೊಡ್ಡದಾದ ಗಾರ್ಡನ್, ಕುಳಿತು ಕುಳಿತು ಚರ್ಚಿಸಲು ಗಾರ್ಡನ್ ಮಧ್ಯದಲ್ಲೊಂದು ನಯವಾದ ಸೋಫಾ. ಆಹಾ, ನೋಡಲೆರಡು ಕಣ್ಗಳೂ ಸಾಲದು.
ಬಾಗಿಲ ಬಳಿ ಆರಾಮ ಕುರ್ಚಿಯನ್ನೊರಗಿ ಒಬ್ಬ ವಯಸ್ಸಾದ ಮಹಿಳೆ ಕಣ್ಮುಚ್ಚಿ ಕುಳಿತಿದ್ದರು. ನಾವು ಹತ್ತಿರ ಹೋದೊಡನೆ ಧ್ಯಾನಭಂಗವಾದಂತೆನಿಸಿ ಕಣ್ತೆರೆದರು. ನನಗೋ ಅವರನ್ನು ಎಲ್ಲೋ ನೋಡಿದಂತೆ ಅನಿಸುತ್ತಿದೆ, ಸರಿಯಾಗಿ ನೆನಪಿಗೆ ಬರುತ್ತಿಲ್ಲ. ತಕ್ಷಣ ನನ್ನ ಮಗ, ಸಾಹೇಬರು ಮನೆಯಲ್ಲಿ ಇದ್ದಾರೆಯೇ ಎಂದ. ಅದಕ್ಕವರು ಇದ್ದಾರೆ, ಒಳಗೆ ಬನ್ನಿ ಎಂದು ಎದ್ದು ನಿಂತರು. ನಾವು ಅವರನ್ನು ಹಿಂಬಾಲಿಸಿದೆವು. ಹಾಲ್ನಲ್ಲಿ ನಮ್ಮನ್ನು ಕೂರಿಸಿದ ಆಕೆ ಒಳಗೆ ಹೋದರು. ಗೋಡೆಯ ಮೇಲಿನ ಸಂವಿಧಾನವನ್ನು ಕೈಯಲ್ಲಿ ಹಿಡಿದ ಅಂಬೇಡ್ಕರರ ಭಾವಚಿತ್ರವನ್ನು ನೋಡುತ್ತಾ ಕುಳಿತೆವು. ಸ್ವಲ್ಪ ಹೊತ್ತಿನ ನಂತರ ಬಂದ ಅವರು, ಸಾಹೇಬರು ಒಂದೈದು ನಿಮಿಷದಲ್ಲಿ ಬರುತ್ತಾರೆ, ಕುಳಿತುಕೊಳ್ಳಿ ಎಂದರು. ನನಗೋ ಭಯ, ಎದೆಯಲ್ಲಿ ಡವಡವ. ಸಾಹೇಬರು ಎದುರಿಗೆ ಬಂದು ಕುಳಿತರೆ ಏನು ಮಾತನಾಡುವುದು? ಆಗ ವಯಸ್ಸಾದ ಮಹಿಳೆ ನನ್ನನ್ನೇ ದಿಟ್ಟಿಸುತ್ತಾ ನನ್ನ ಎದುರಿಗೆ ಬಂದು ಕುಳಿತರು. ಏನು ಕೇಳಬೇಕೆಂದು ತೋಚದೆ, ನೀವು ಸಾಹೇಬರಿಗೆ ಏನಾಗಬೇಕು ಎಂದೆ. ಅವನು ನನ್ನ ಮಗ ಎಂದರು. ನೀವು ಅರಳಿಕಟ್ಟೆಯವರಂತೆ, ನನ್ನ ಮಗ ಹೇಳಿದ ಎಂದೆ. ಹೌದು, ಊರು ಬಿಟ್ಟು ಎಷ್ಟೋ ವರ್ಷಗಳಾಯಿತು ಎಂದರವರು. ಹೌದೇ, ನಿಮ್ಮ ಹೆಸರೇನು? ಊರಿನಲ್ಲಿ ನಿಮ್ಮ ಮನೆ ಎಲ್ಲಿ ಬರುತ್ತದೆ ಎಂದೆ. ಅದಕ್ಕವರು, ನಮಗೆ ಮನೆಯೂ ಇರಲಿಲ್ಲ, ಒಂದಿಂಚು ಭೂಮಿಯೂ ಇರಲಿಲ್ಲ ಎಂದರು. ಮಾತು ಮುಂದುವರೆಸಿದ ಅವರು, ಹಾಗೆ ನೋಡಿದರೆ ನಮಗೆ ಊರೆಂಬುದೇ ಇರಲಿಲ್ಲ, ಉಸಿರಾಡುತ್ತಿದ್ದೆವಷ್ಟೇ, ಆದರೆ ಜೀವಿಸುತ್ತಿರಲಿಲ್ಲ ಎಂದು ನಿಟ್ಟುಸಿರು ಬಿಟ್ಟರು. ಯಾಕೆ ಹೀಗೆ, ಏನಾಯಿತು ಎಂದೆ. ಹಾಂ, ಸಂವಿಧಾನ, ಕಾನೂನು, ರೀತಿ ನೀತಿ ನಿಯಮಗಳಿರದ ಕಾಲವದು. ಕೇವಲ ಜಾತಿ ಜಾತಿಯೊಂದೇ ಮನುಷ್ಯನನ್ನು ಅಳೆಯುವ ತಕ್ಕಡಿಯಾಗಿತ್ತು. ಸಮಾಜದಲ್ಲಿ ಮೇಲ್ವರ್ಗ ಎನಿಸಿಕೊಂಡವರು ಕೀಳಾಗಿ ಕಾಣುವ ಮತ್ತು ಕಡೆಗಣಿಸುವ ಜಾತಿಯಲ್ಲಿ ನಾನು ಹುಟ್ಟಿದ್ದೇ ನನ್ನ ತಪ್ಪಾಯಿತು. ನನ್ನ ತಂದೆ ಗೌಡರ ಮನೆಯಲ್ಲಿ ಜೀತಕ್ಕೆ ಇದ್ದರು. ದಿನಕ್ಕೆ ಒಂದು ಪಡಿ ಅಕ್ಕಿ ಕೊಡುತ್ತಿದ್ದರು. ಅದನ್ನೇ ಅನ್ನ ಮಾಡಿ ಉಣ್ಣುತ್ತಿದ್ದೆವು. ಅಪ್ಪ ಎಷ್ಟೋ ವರ್ಷಗಳಿಂದ ಅವರ ಮನೆಯಲ್ಲಿ ಗದ್ದೆಯಲ್ಲಿ ಕತ್ತೆಯಂತೆ ಕೆಲಸ ಮಾಡುತ್ತಿದ್ದರೂ ಅವರನ್ನು ಮನುಷ್ಯರಂತೆ ಯಾರೂ ಕಂಡಿರಲಿಲ್ಲ. ದಲಿತರೆಂದರೆ ಪ್ರಾಣಿಗಳಿಗಿಂತ ಕಡೆ. ಹೀಗೆ ಒಂದು ದಿನ ಅಪ್ಪ ಇದ್ದಕ್ಕಿದ್ದಂತೆ ಕಾಯಿಲೆಯಾಗಿ ಹಾಸಿಗೆ ಹಿಡಿದರು. ಅವರಿಗೆ ಔಷಧಿ ಕೊಡಿಸಲು ನಮ್ಮ ಕಡೆ ಬಿಡಿಗಾಸಿರಲಿಲ್ಲ. ನಾವು ದುಡಿದು ಅಪ್ಪನ ಆರೈಕೆ ಮಾಡೋಣವೆಂದರೆ ನಮ್ಮನ್ನು ಯಾರೂ ಕೆಲಸಕ್ಕೆ ಬಿಡಿ, ಮನೆಯೊಳಗೂ ಸೇರಿಸುತ್ತಿರಲಿಲ್ಲ. ಇಂತಹ ಸಮಯದಲ್ಲಿ ಜೋಯಿಸರ ಮಗಳು ಲಲಿತಾ ನಮಗೆ ಬಹಳ ಸಹಾಯ ಮಾಡಿದಳು. ಅಪ್ಪನಿಗೆ ಔಷಧಿ ಕೊಡಿಸಿದಳು. ನನಗಿಂತ ಚಿಕ್ಕವಳಾದರೂ ನನಗೆ ಓದಲು ಕಲಿಸಿದಳು. ಅಷ್ಟರಲ್ಲಿ ಸಂವಿಧಾನ ಜಾರಿಗೆ ಆಗಿ ನನಗೆ ಮೀಸಲಾತಿಯಲ್ಲಿ ಕನ್ನಡ ಶಾಲೆ ಶಿಕ್ಷಕಿಯ ಕೆಲಸ ಸಿಕ್ಕಿತು. ಅಷ್ಟರಲ್ಲಿ ನನ್ನ ತಂದೆಯೂ ತೀರಿಕೊಂಡರು. ನನಗೂ ಅರಸೀಕೆರೆಗೆ ವರ್ಗಾವಣೆಯಾಯಿತು. ಮುಂದೆ ಮದುವೆಯಾಗಿ ಮಗುವೂ ಆಯಿತು. ನನ್ನ ಗಂಡನೂ ಅರಳಿಕಟ್ಟೆಯವರು. ನನ್ನ ಹಾಗೆ ಮೇಲ್ಜಾತಿಯವರ ತುಳಿತಕ್ಕೆ ಒಳಗಾದವರು. ಉಳುಮೆ ಮಾಡಲು ಸ್ವಲ್ಪವಾದರೂ ನೆಲ ಕೊಡಿ ಎಂದು ಜಮೀನ್ದಾರರನ್ನ ಬೇಡಿ ಬೇಡಿ ಬೇಸತ್ತು ಕೊನೆಗೆ ಸಂವಿಧಾನ ಜಾರಿಯಾದ ನಂತರ ದಲಿತರ ಮೀಸಲಾತಿಯಲ್ಲಿ ಎಲೆಕ್ಷನ್ಗೆ ನಿಂತು ಗೆದ್ದರು. ನಮ್ಮಂತೆ ದೌರ್ಜನ್ಯಕ್ಕೊಳಗಾದವರ ಬದುಕಿಗೆ ದಾರಿ ತೋರಿದರು. ಸಂವಿಧಾನ ನಮ್ಮ ಬದುಕಿಗೆ ದಾರಿ ತೋರಿದಂತೆ. ನಾವಿಬ್ಬರೂ ನಮ್ಮ ಮಗನನ್ನು ಚೆನ್ನಾಗಿ ಓದಿಸಿದೆವು. ಅವನು ಇವತ್ತು ಯಾವ ಮೀಸಲಾತಿಯೂ ಇಲ್ಲದೆ ದೊಡ್ಡ ಅಧಿಕಾರಿ ಹುದ್ದೆಯನ್ನು ಪಡೆದಿದ್ದಾನೆ ಎಂದರು. ಅವರ ಕಣ್ಣಲ್ಲಿ ಹೆಮ್ಮೆ ಮತ್ತು ಸಾರ್ಥಕತೆಯನ್ನು ಕಂಡೆವು. ನನ್ನ ಕಣ್ಣಲ್ಲಿ ಹಿಂದಿನ ನೆನಪುಗಳು. ಆಕೆಯ ಹೆಸರು ಮಾರವ್ವ. ಆಕೆಯನ್ನು ನಾವೆಲ್ಲರೂ ಕರೆಯುತ್ತಿದ್ದುದು ಹೊಲೆಯರ ಮಾರಿ ಎಂದು. ಅವಳ ಕಷ್ಟದ ಜೀವನವನ್ನು ಕಣ್ಣಾರೆ ಕಂಡ ನನಗೂ ಕಣ್ಣಲ್ಲಿ ನೀರು ಜಿನುಗಿದವು. ಈಗ ನನ್ನ ಮಗ ಸಹಾಯಕ ಇಂಜಿನಿಯರ್ ಕೆಲಸಕ್ಕೆ ಸೇರಿದ್ದಾನೆ, ಅದೇ ಹೊಲೆಯರ ಮಾರಿಯ ಮಗನ ಇನ್ಫ್ಲೂಯೆನ್ಸಿಂದ. ಧನ್ಯವಾದಗಳು. ಜೈ ಸಂವಿಧಾನ.